ಈ ಬಾಲಕ ಕಳೆದ ಹದಿನೈದು ವರ್ಷಗಳಿಂದ ತಾಯಿಯ ಮಡಿಲನ್ನ ಬಿಟ್ಟಿಲ್ಲ. ಆತನಿಗೆ ಹಾಲು ಹಾಗೂ ಟೀನೇ ಬದುಕಿನ ಆಹಾರ. ವಿದ್ಯಾರ್ಥಿ ವೇತನ ಮತ್ತು ಅಂಗವಿಕಲ ವೇತನ ಬಿಟ್ಟು ಬೇರೆ ಯಾವ ಆಧಾರವೂ ಆ ಕುಟುಂಬಕ್ಕಿಲ್ಲ. ಸಹಾಯ ಮಾಡುವಂತೆ ಸರ್ಕಾರಕ್ಕೆ ಮನವಿ ಮಾಡಿದರೂ ಕೂಡ ನೆರವು ಸಿಗ್ತಾ ಇಲ್ಲ. ಹಾಗಾದ್ರೆ ಏನಿದು ಕಥೆ ಅಂತೀರಾ? ನೀವೇ ನೋಡಿ.
ಹೌದು, ಈ ಮಗುವಿನ ಪರಿಸ್ಥಿತಿಯನ್ನ ನೋಡ್ತಾ ಇದ್ರೆ ಕರುಳು ಚುರ್ರನ್ನುತ್ತೆ. ಹುಟ್ಟಿ ಹದಿನೈದು ವರ್ಷ ಆದ್ರೂ ಹಾಲು ಹಾಗೂ ಟೀ ಕುಡಿದು ಬದುಕು ದೂಡ್ತಾ ಇದೆ ಈ ಬಡ ಜೀವ. ಈ ವಿಕಲಚೇತನ ಬಾಲಕನನ್ನ ಯಾವಾಗಲೂ ತೊಡೆಯ ಮೇಲೆ ಹಾಕಿಕೊಂಡು ನಮ್ಮ ಮಗ ಬದುಕಿದ್ರೆ ಸಾಕೆಂದು ದಂಪತಿ ದಿನನಿತ್ಯ ಕಷ್ಟದಲ್ಲೇ ಕೈ ತೊಳೆಯುತ್ತಿದ್ದಾರೆ. ತಿಪಟೂರು ತಾಲೂಕಿನ ಬೊಮ್ಮಲಾಪುರ ಗೊಲ್ಲರಟ್ಟಿ ಗ್ರಾಮದಲ್ಲಿ ಭಾಗ್ಯಮ್ಮ ಮತ್ತು ಶಂಕರಪ್ಪ ಎಂಬ ದಂಪತಿಯ ಮಗನಾದ ಮಂಜುನಾಥ್ ಎಂಬಾತ ವಿಜ್ಞಾನಕ್ಕೆ ಸವಾಲೊಡ್ಡಿದ್ದು ಪ್ರತಿದಿನ ಹಾಲು ಮತ್ತು ಟೀ ಕುಡಿದು ಜೀವಿಸುತ್ತಿದ್ದಾನೆ. ಇವನಿಗಾಗಿ ದಿನನಿತ್ಯ ಸುಮಾರು ಇನ್ನೂರರಿಂದ ಮುನ್ನೂರು ರೂಪಾಯಿ ಹಾಲು, ಟೀ ಪುಡಿ ಹಾಗೂ ಬೆಲ್ಲ, ಸಕ್ಕರೆಗಾಗಿ ದಿನನಿತ್ಯ ಖರ್ಚಾಗ್ತಿದೆ. ಇದರ ಜೊತೆಗೆ ದಿನದ ಇಪ್ಪತ್ನಾಲ್ಕು ಗಂಟೆಗಳು ಸಹ ತೊಡೆಯ ಮೇಲೆಯೇ ಮಗನನ್ನ ಮಲಗಿಸಿಕೊಂಡು ತಾಯಿ ಸಲಹುತ್ತಿದ್ದಾಳೆ. ಇನ್ನು ನಾವುಗಳು ದಿನನಿತ್ಯ ಕೂಲಿ ಮಾಡಿ ಕೆಲಸ ಮಾಡುವವರು. ಚಿಕ್ಕವನಿದ್ದಾಗ ಅಂಗನವಾಡಿಯಿಂದ ಆಹಾರವನ್ನ ಕೊಡ್ತಾ ಇದ್ರು. ಈಗ ಶಾಲೆಯಲ್ಲಿ ಬಿಸಿ ಊಟದ ಸಾಮಗ್ರಿಗಳನ್ನ ಕೊಡ್ತಿದ್ದಾರೆ. ಈಗ ಮಗ ಎಂಟನೇ ತರಗತಿಗೆ ದಾಖಲಾಗಿದ್ದಾನೆ. ಅವನಿಗೆ ವಿದ್ಯಾರ್ಥಿ ವೇತನ ಮತ್ತು ಅಂಗವಿಕಲ ವೇತನವನ್ನ ಬಿಟ್ಟು ಯಾವುದೇ ಆಧಾರವಿಲ್ಲ ಎಂದು ಮಗುವಿನ ತಾಯಿ ಹೇಳುತ್ತಾರೆ.
ನಮಗಿಬ್ಬರು ಮಕ್ಕಳು, ಒಬ್ಬ ಚೆನ್ನಾಗವನೆ, ಆದರೆ ಇವನು ಎರಡನೇ ಪಾಪ ಹಿಂಗಾಗ್ತು. ಸಖತ್ ತಗೊಳ್ಳೋದು, ಗಲಾಟೆ ಮಾಡೋದು. ಆಸ್ಪತ್ರೆಗೆ ಹೋದರು ಪಾಪ ಹುಟ್ಟಾಣಿಕೆ ಹಿಂಗೆ ಏನೂ ಮಾಡೋಕ್ಕಾಗಲ್ಲ ಅಂದರು. ಇನ್ನು ಬೇರೆ ಆಸ್ಪತ್ರೆಗಳಿಗೆ ತೋರೋಕ್ಕೆ ನಮ್ಮ ಕರ್ಕೊಂಡು ಹೋಗೋಕೆ ಆಗ್ಲೂ ಇಲ್ಲ, ನಡೀಲೂ ಇಲ್ಲ. ಇರೋ ತನಕ ಸಾಕನ, ಒಂದಿನ ಕೈ ತುಂಬ ಮಣ್ಣು ಮಾಡಿಬಿಟ್ಟು ಸುಮ್ಮನೆ ಬಿಡೋಣ ಅಂತ ನಿರ್ಧಾರ ಮಾಡ್ಕೊಂಡ್ರು. ಇರೋವರೆಗೂ ಹಾಲು ತಂದು ಹಾಕ್ತೀವಿ, ಟೀ ಕಾಯಿಸಿ ಕುಡಿಸ್ತೀವಿ. ಒಟ್ಟಿಗೆ ಇವ್ನು ನೋಡ್ಕೊಳೋದೇ ಕೆಲಸ ನಂದು, ಬೇರೆ ಕಡೆ ಎಲ್ಲೂ ಹೋಗಂಗೆ ಇಲ್ಲ. ಬೆಳಗಿಂದ ಸಾಯಂಕಾಲದವರೆಗೂ ಇವಂದೇ, ನೈಟಲ್ಲೆಲ್ಲ ಇವಂದೇ, ಎಟ್ಟೊಳಗೆ ಒಂದು ದೇವರಾಗಲಿ ದಿನರಾಗಲಿ ಎಲ್ಲಿಗೂ ಹೋಗಲ್ಲ ನಾನು. ಪಾಪನ ನೋಡ್ಕೊಂಡು ಮನೆತಲ್ಲೇ ಇರ್ತೀನಿ. ನೋಡ್ತಾನೆ ತಿರುಗಿ, ನಮ್ಮರೇ ಅಂತ ಗೊತ್ತು ಮಾಡಲ್ಲ. ಮಾತಾಡ್ಸಿದ್ರೆ ನೋಡ್ತಾನೆ ಹಿಂಗೆ ಕತ್ ಮುರ್ಕೊಂಡು. ಯಾರ ಬಂದರೆ ಬೇರೆಯವ್ರು ಮಾತಾಡ್ಸಿ ನೋಡ್ತಾನೆ, ನಾವು ಬಿಟ್ಟು ಬೇರೆ ಕಡೆ ಹೋದ್ರೆ ಅಳ್ತಾನೆ. ಎನಿ ಟೈಮ್ ಬಿಟ್ಟು ನಾವೇ ಇರ್ತೀವಿ.
ಬಾಲಕನನ್ನ ಯಾವಾಗಲೂ ಕೂಡ ತೊಡೆಯ ಮೇಲೆಯೇ ಮಲಗಿಸಿಕೊಂಡಿರಬೇಕು. ಏನಾದ್ರೂ ಕೆಲಸವಿದೆ ಎಂದು ಕೆಳಗೆ ಮಲಗಿಸಿದ್ರೆ ಕಿರಲು ಧ್ವನಿಯಲ್ಲಿ ಮಗು ಕೂಗುತ್ತಾನೆ. ಹೀಗಾಗಿ ತಂದೆ ತಾಯಿಯು ಇದರಿಂದ ರೋಸಿ ಹೋಗಿದ್ದಾರೆ. ಇಬ್ಬರೂ ಕೂಲಿಗೆ ಹೋಗಲು ಸಾಧ್ಯವಾಗದೆ ಮಗುವನ್ನ ನೋಡಿಕೊಳ್ಳೋದೇ ಒಂದು ಕಾಯಕವಾಗಿದೆ.
ಹದಿನೈದು ವರ್ಷದಿಂದ ನೋಡ್ತಾ ಇದ್ದೀವಿ. ರಾತ್ರಿ ಆಗಲೂ ಕಣ್ಮುಚ್ಚಲ್ಲ, ಏನಿಲ್ಲ. ಅವ್ರು ಒಬ್ಬರೇ ದುಡಿಬೇಕು. ಒಬ್ರದ್ದು ಹೋಗ್ಲಿಲ್ಲ ಅಂದ್ರೆ ಅವ್ರ ಮನೆ ಜೀವನನೇ ಇಲ್ಲ. ಎಲ್ಲೂ ಹಾಸ್ಪಿಟ್ಲೇ ಹೊರಗಡೆ ಎಲ್ಲೂ ದೊಡ್ಡ ದೊಡ್ಡ ಹಾಸ್ಪಿಟ್ಲ್ ತೋರ್ಸೋಕೆ ಅಮೌಂಟ್ ಇಲ್ಲ, ಏನಿಲ್ಲ. ಭಾರಿ ಕಷ್ಟ ಆಗ್ತೈತೆ ಅವ್ರದ್ದು.
ಅಥವಾ ರಾತ್ರಿ ಆಗಲೂ ನಿದ್ದೆ ಮಾಡಲ್ಲ, ಏನಿಲ್ಲ. ತಿಂಗ್ ದಿನಕ್ಕೆ ಇನ್ನೂರು ರೂಪಾಯಿ ಖರ್ಚು ಬರ್ತಾ ಇದೆ.
ಒಟ್ಟಿನಲ್ಲಿ ಈ ಮಗುವಿಗೆ ಹಾಗೂ ಅವರ ತಂದೆ ತಾಯಿಗೆ ನೆರವಿನ ಸಹಾಯ ಬೇಕಿದೆ. ಇದರ ಜೊತೆಗೆ ಸರ್ಕಾರವೂ ಕೂಡ ಸಹಾಯ ಮಾಡಬೇಕಿದೆ. Siddeshwar C N, Express T V, Tiptur.